ಸಿ ಇವಾಗ ನಮಗೆ ಮೊದಲನ ಮಾಹಿತಿ ನಮಗೆ ಬಂದಿದ್ದು ಎರಡು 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 ಗಂಟೆ ಹತ್ತು ನಿಮಿಷ ಅಷ್ಟೊತ್ತಿಗೆ ಸುಮಾರಾಗಿ ಎರಡು ಹತ್ತಕ್ಕೆ ನಮಗೆ ಇದು ಈ ಇನ್ಸಿಡೆಂಟ್ ಆಗಿದೆ ಅಂತ ಗೊತ್ತಾಯಿತು. ಇಮಿಡಿಯೇಟಾಗಿ ಅದಕ್ಕೆ ಏನು ಫರ್ದರ್ ಏನು ನಾವು ಪ್ರೊಸೀಜರ್ ಮಾಡಬೇಕು, ಸೊ ಇಮಿಡಿಯೇಟಾಗಿ ನಾವು ಪೊಲೀಸ್ ಅವ್ರಿಗೆ ಕರೆದಿದ್ದೀವಿ, ಆ್ಯಂಬುಲೆನ್ಸ್ ಕರೆದಿದ್ದೀವಿ. ಸೊ ಅವರೆಲ್ಲ ಬಂದು ಇವಾಗ ಮಾಜರ್ ಮಾಡಿದ್ದಾರೆ. ಇವಾಗ ಮಾಜರ್ ಮಾಡಿದ್ಮೇಲೆ ಅವರು ಪ್ರಿಲಿಮಿನರಿ ಎನ್ಕ್ವೈರಿ ಅವ್ರು ಮಾಡಿರೋ ಪ್ರಕಾರ ಅವನು ಟಕ್ಕರ್ ಅಂದ್ಬಿಟ್ಟು, ಧ್ರುವ್ ಟಕ್ಕರ್ ಅಂದ್ಬಿಟ್ಟು ಸುಮಾರು ಹತ್ತೊಂಬತ್ತು ಇಪ್ಪತ್ತು ವರ್ಷದ ಹುಡುಗ, ಅವನು ಮುಂಬೈ ಅವನಂತೆ. ಅವನು is a student of the National Law College, National Law School, first year student ಅಂತ ಗೊತ್ತಾಗಿದೆ. ಇವಾಗ ಅದ್ರ ಬಗ್ಗೆ ಮುಂದಿನ ತನಿಖೆ ಅವರು ಲಾ ಕಾಲೇಜು, ಅವರು ಅವ್ರ ಫ್ರೆಂಡ್ಸು ಅವ್ರು ಏನಿದೆ ಅವ್ರ ಬಗ್ಗೆ ಅದು ಪೊಲೀಸ್ ಅವ್ರ ಮುಂದಿನ
ಕಾರಣ ಏನು ಅಂತ ಹೇಳಿದ್ರೆ ಟ್ರೈನ್ನ ಕೆಳಭಾಗದಲ್ಲಿ ಆತರ ಮೃತದೇಹ ಸಿಗಾಕೊಂಡಿದೆ ಅನ್ನುವಂಥದ್ದು. ಯಾಕೆ ಅಂತ ಹೇಳಿದ್ರೆ ಹಿಂದೆ ಕೂಡ ಇದೇ ಪಕ್ಕದ ಮಾರ್ಗದಲ್ಲಿ ಒಂದು ವಾಹನ ಸಿಲ್ಕೊಂಡಂತ ಸಂದರ್ಭದಲ್ಲಿ ಕ್ರೈನನ್ನ ಕರೆಸಿ ಆ ವಾಹನನ ಮೇಲೆತ್ತಿದ್ರಿ. ಈ ಸಾರಿ ಏನಾದ್ರೂ ಈ ತರ ಮೃತದೇಹವನ್ನು ತೆಗಿಬೇಕು ಅಂದ್ರೆ ಏನ್ ಪ್ಲಾನ್ ಸಿದ್ಧತೆ ಏನಾದ್ರು ಮಾಡ್ಕೊಂಡಿದೆ?
ಇಲ್ಲ ಇಲ್ಲ ಸಿ ಇವಾಗ ಏನಂದರೆ ನಮ್ಮಲ್ಲಿ ಒಂದು ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಆರ್ ಆಕ್ಸಿಡೆಂಟಲ್ಲಿ ಒಂದು ಸ್ಟ್ಯಾಂಡರ್ಡ್ ಆಪರೇಟಿಂಗ್ ಪ್ರೊಸೀಜರ್ ಅಂತ ಇರುತ್ತೆ.
ಕುಮಾರ್ ನಾಯಕ್ ಅಂಜೂರ ಕೃಷಿ ಮಾಡಿ ಎಕರೆಗೆ ಮೂರು ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಸೊ ಈ ಥರ ಆಗಿದ ತಕ್ಷಣ ಫಸ್ಟ್ ಇನ್ಫಾರ್ಮೇಷನ್ನು ನಮ್ಮ ಪಬ್ಲಿಕ್ಕಲ್ಲಿ ಸ್ಟೇಷನಲ್ಲಿ ಯಾರು ಇರ್ತಾರೆ ಅವ್ರಿಗೆಲ್ಲ ನಾವು ಇವ್ಯಾಕ್ಯುಯೇಟ್ ಮಾಡ್ತೀವಿ. ಇದಾದ ನಂತರ ಅವನು ಪೊಲೀಸವ್ರಿಗೆ ಕರಿ ಕರಿತೀವಿ. ಯಾಕಂದರೆ ಪೊಲೀಸವ್ರು ಕರೆದ ಮೇಲೆ ಅವರು ಅದನ್ನು ನೋಡ್ತಾರೆ, ಇಲ್ಲ ಮಾಜರ್ ಮಾಡ್ಬೇಕಾ, ಇಲ್ಲ ಮುಂದಿನ ಕ್ರಮ ನಾವು ಇದು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಬೋದಾ, ಅವನಿಗೆ ಬಚಾವ್ ಮಾಡುವಂಥ ಚಾನ್ಸಸ್ ಏನಿದೆ ಅಂತ. ಅದು ಅದು ಆಗ್ತಿದ್ದಂಗೆ ಅವ್ರು ಮಾಜರ್ ಮಾಡಿದ ತಕ್ಷಣ ನಾವು
ಸರ್ ಈಗ
ಒಂದು ನಿಮಿಷ ಒಂದು ನಿಮಿಷ
ಅಂತ ಹೇಳಿದ್ರಿ ಮೊದ್ಲೇನೆ, ಘಟನೆ ಆದಾಗ ಹಿಂದೆ ಯಾಕೆ ತಗೊಂಡಿರ್ಲಿಲ್ಲ ಅಂತ?
ಸಿ ಇವಾಗ ಅಲ್ಲಲ್ಲಪ್ಪ, ಸೇಫ್ಟಿ ಮೆಜರ್ ಅಂದರೆ ನಿಮ್ಗೆ ಆಲ್ರೆಡಿ ಗೊತ್ತಿದೆ. ನಾವು ಮೆಜೆಸ್ಟಿಕ್ಕಲ್ಲಿ ಈ ಥರದ್ದು ನಾವು ಒಂದು ತಡೆಗೋಡೆ ಏನಂತೀವಿ ಅದನ್ನು ಹಾಕಿದ್ದೀವಿ. ಸೊ ಅದು ಪ್ರಿಲಿಮಿನರಿ ಆಗಿ ಮೆಜೆಸ್ಟಿಕ್ಕಲ್ಲಿ ನಾವು ಅಂತ ಅಲ್ಲಲ್ಲ, ಸ್ಕ್ರೀನ್ ಡೋರು ಹೊಸದಾಗಿ ಬರುವಂಥ ಸ್ಟೇಷನ್ಸಲ್ಲಿ ಆಗ್ತಾ ಇದ್ದಾರೆ ಆಗ್ತಾ ಇದ್ದಾರೆ ಇವಾಗ ಇದೆಲ್ಲ.
ಸ್ಕ್ರೀನ್ ಡೋರ್ ಕೂಡ ಹಾಕ್ತೀವಿ ಅಂತ ಹೇಳಿದ್ರೆ ಸರ್, ಅದು ಎಲ್ಲಿ ಬಂತು ಸರ್? ಅಲ್ಲ ಸರ್, ಯಾಕೆ ಡಿಲೇ ಆಗ್ತಿದೆ? ಮತ್ತೆ ಈಗಾಗಲೇ ಒಂದು ಮೂರ್ನಾಲ್ಕು ಸರಿ ಇದೇ ರೀತಿ ಆಗಿದೆ.
ಇಲ್ಲ ಇಲ್ಲ ಸಿ ಇವಾಗ ನಾವು ಎಲ್ಲದಕ್ಕೂ ಒಂದೇ ಉತ್ತರ ಅಂತ ನಾವು ಹೇಳೋಕ್ಕಾಗೋದಿಲ್ಲ, ಆಯ್ತಲ್ಲ. ಸೊ ಅದಕ್ಕೆ ನಾವು ಇವಾಗ ಇದು ಈ ಥರ ಘಟನೆಗಳು ಮುಂದೆ ಮರುಕಳದಂಗೆ ಮತ್ತೆ
ಆತನ ಮೃತದೇಹವನ್ನು ತೆಗಿಲಿಕ್ಕೆ ಏನ್ ಸಿದ್ಧತೆ ಮಾಡ್ಕೊಳ್ತಿದ್ರ ಸರ್? ಅಂದ್ರೆ ಟ್ರೈನ್ ಏನಾದ್ರು ಕ್ರೈನ್ ಅನ್ನ ಕರ್ಸಿ ಮೇಲೆತ್ತಿ ಆತನ ಮೃತದೇಹವನ್ನು ತೆಗೆಯುವಂತದ್ದು ಇಲ್ಲ, ಹೇಗೆ ಸರ್?
ಇಲ್ಲ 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 ಸಿ ಈ ಥರ ಈ ಥರದ್ರಲ್ಲಿ ಎರಡು ಎರಡು ಇಶ್ಯೂ ಇರುತ್ತದೆ.
ಓಕೆ ಸರ್, ಹೇಗೆ ತೆಗಿಬಹುದು?
ಫಸ್ಟು ಅವರು ಪೊಲೀಸರು ಬಂದು ಮಾಜರ್ ಮಾಡಿದಾಗ ಅವನು ಇವಾಗ ಜೀವಂತವಾಗಿದ್ದರೆ ನಾವು ಟ್ರೈನನ್ನು ಇಲ್ಲ ಹಿಂದಕ್ಕೆ ಇಲ್ಲ ಮುಂದಕ್ಕೆ ಮಾಡಿ ಆಮೇಲೆ ಆ ದೇಹನ ನಾವು ತೆಗೆದು ಅದನ್ನು ನಾವು ಮುಂದಿನ ಕ್ರಮಕ್ಕಾಗಿ ಪೊಲೀಸವ್ರಿಗೆ ಅದನ್ನು ಇದು ಮಾಡ್ತೀವಿ.
ಓಕೆ ಸರ್, ತೆಗಿಬೋದು.
ಸರ್ ಸರ್ ಈಗ ಬಾಡಿ ಈಗ ಬಾಡಿ ಎಷ್ಟೊತ್ತು ತೆಗಿತೀರಾ?
ಈಗ ಈಗ ಏನ್ ಮಾಡ್ಬೋದು ಸರ್?
ಟ್ರೈನ್ ಎಷ್ಟೊತ್ತು ಸ್ಟಾರ್ಟ್ ಆಗುತ್ತೆ?
ಇಲ್ಲ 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 ಟ್ರೈನ್ ಇವಾಗ ಆಲ್ರೆಡಿ ಅವ್ರು ಮಾಜರ್ ಮಾಡಿ ಇವಾಗ ಸಾಹೇಬರು ಹೊರಟಿದ್ದಾರೆ.
ಯಾವಾಗ ಆರಂಭ ಆಗುತ್ತೆ?
ಇವಾಗ ಅದು ಬಾಡಿ ಆಚೆ ಹೋಗ್ತಿದ್ದಂಗೆನೆ ನಮ್ಮ ಅಲ್ಲಿ ಏನು ಪ್ರೊಸೀಜರ್ ಇದೆ, ನಾವು ಪವರ್ ಸಪ್ಲೈ ಆನ್ ಮಾಡಬೇಕು, ಮತ್ತು ಎಲ್ಲ ಸ್ಟೇಷನ್ಗೆ ನಾವು ಇನ್ಫಾರ್ಮ್ ಮಾಡಬೇಕು. ಮೋಸ್ಟ್ಲಿ ಇನ್ನೊಂದು ಐದು ಹತ್ತು ನಿಮಿಷ ಇನ್ನೊಂದು ಹತ್ತು ನಿಮಿಷಕ್ಕೆ ಮತ್ತೆ ಈ ಪ್ಯಾಸೆಂಜರ್ ಸರ್ವಿಸಸ್ ಸ್ಟಾರ್ಟ್ ಆಗುತ್ತೆ.
ಸರ್, ಈಗ ಆಲ್ರೆಡಿ ಟಿಕೆಟ್ ತಗೊಂಡಂತ ಕೆಲವೊಂದಷ್ಟು ಜನ ಬೇಜಾರು ಮಾಡ್ಕೊಂಡು ವಾಪಸ್ ಅವ್ರಿಗೆ ಯಾವ
ಇವಾಗ ಇವ ಕರೆಕ್ಟ್, ಅವರು ಬಂದು ನಮ್ಮ ಹತ್ರ ರೀಫಂಡ್ ಮಾಡೋದಕ್ಕೆ ಅಥವಾ ಏನಾರು ಕೇಳಿದ್ರೆ ಈ ಥರ ಸಿಚುಯೇಷನ್ಗಳಲ್ಲಿ ಅದು ರೀಫಂಡ್ ಆಗುತ್ತೆ.